ಇದು ಸಿನಿಮಾ ವಿಚಾರಕ್ಕೆ ಸಂಬಂಧಪಟ್ಟಿರುವಂಥದ್ದೇ, ಆದರೆ ದರ್ಶನ್ ವಿಚಾರಕ್ಕೆ ಸಂಬಂಧಪಟ್ಟಿರುವಂಥ ಸಂಗತಿ ಅಲ್ಲ. ಯಾಕಂದರೆ ಈ ಕೇರಳದಲ್ಲಿ ಇದ್ರ ಬಗ್ಗೆ ದನಿ ಹೇಳ್ತು, ಎಷ್ಟರ ಮಟ್ಟಿಗೆ ಹೆಣ್ಣುಮಕ್ಕಳನ್ನು ಪೀಡಿಸ್ತಾರೆ, ಲೈಂಗಿಕ ಕಿರುಕುಳ ಕೊಡ್ತಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಅಲ್ಲಿದ್ದಂಥ ಕಲಾವಿದರು, ತಂತ್ರಜ್ಞರೆಲ್ಲರೂ ಕೂಡ ಒಂದಾದರು. ಅದರ ಪರಿಣಾಮ ಅಮ್ಮ ಮೇಲೆ, ಅಂದರೆ ಅವ್ರದ್ದೊಂದು ಏನು ಯೂನಿಯನ್ ಇದೆ, ಅವ್ರದ್ದೊಂದು ಈ ಚಲನಚಿತ್ರ ಮಂಡಳಿ ಇದೆ, ಅದರ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೋ ಗೊತ್ತಿರುವಂಥ ಸಂಗತಿ. ಇದು ನಿಧಾನಕ್ಕೆ ತೆಲುಗನ್ನು ಹಬ್ಬದು, ತೆಲುಗಿನಲ್ಲೂ ಕೂಡ ಕೆಲವರು ದನಿ ಎತ್ತಿದ್ರು, ಇಲ್ಲ ಇದಕ್ಕೆ ಸಂಬಂಧಪಟ್ಟಂಗೆ ಇಲ್ಲೂ ಕೂಡ ಒಂದು ಹೇಮಾ ಸಮಿತಿ ರಚನೆ ಆಗಬೇಕು ಅಂತ ಕರ್ನಾಟಕದಲ್ಲೂ ಕೂಡ ಇದರ ಕೂಗಿದ್ದಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ಕೆಲವರು ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಅವರಿಗೆ ಒಂದು ಮನವಿ ಕೂಡ ಸಲ್ಲಿಸಿದ್ದಾರೆ. ಇಲ್ಲೂ ಕೂಡ ಕೆಲವೊಂದು ತಪ್ಪುಗಳಾಗಿದೆ, ಅದರ ಬಗ್ಗೆ ಪರಿಶೀಲನೆ ಆಗಬೇಕು. ಹೀಗಾಗಿ ಇಲ್ಲೂ ಕೂಡ ಹೇಮಾ ಸಮಿತಿಯ ರೀತಿಯಲ್ಲಿ ಒಂದು ಸಮಿತಿ ರಚನೆ ಆಗಬೇಕು ಅನ್ನುವಂಥ ಆಗ್ರಹ. ಇದನ್ನೆಲ್ಲ ನೋಡಿ ನಾನು ಕೂಡ ಪರಿಶೀಲನೆ ಮಾಡ್ತೀನಿ ಅನ್ನುವಂಥ ಆಶ್ವಾಸನೆ ಕೊಟ್ಟಿದ್ದಾರಂತೆ ಸಿಎಂ.
ಕರುನಾಡಿನ ಸ್ಯಾಂಡಲ್ವುಡ್ ಇಂಡಸ್ಟ್ರಿ ನಟಿಯರ ಪರ ಧ್ವನಿ ಎತ್ತಿದೆ. ಲೈಂಗಿಕ ಕಿರುಕುಳ, ಶೋಷಣೆ ತಡೆಗೆ ಮೊದಲ ಹೆಜ್ಜೆಯನ್ನಿಟ್ಟಿದೆ. 153 ಕಲಾವಿದರು ಸಿಎಂ Siddaramaiah ಗೆ ಪತ್ರ ಬರೆದು ಕೇರಳದ ಜಸ್ಟಿಸ್ ಹೇಮಾ ಸಮಿತಿ ಮಾದರಿ ಕಮಿಟಿ ರಚನೆಗೆ ಬಹಿರಂಗವಾಗಿ ಒತ್ತಾಯಿಸಿದ್ರು. ಈ ಬೆನ್ನಲ್ಲೇ ಫೈರ್ ಅಂದ್ರೆ Film Industry for Rights and Equality ಸಂಸ್ಥೆ ಸಿಎಂ ರನ್ನ ಭೇಟಿ ಮಾಡಿ ಸಮಿತಿ ರಚನೆಗೆ ಮನವಿ ಸಲ್ಲಿಸಿತು. ಲೈಂಗಿಕ ಕಿರುಕುಳವಷ್ಟೇ ಅಲ್ಲ, ಇಂಡಸ್ಟ್ರಿಯಲ್ಲಿ ನಟಿಯರಿಗೆ ಸಮಾನತೆ ಅಂತ ನಟಿಯರು ಸಮಿತಿ ರಚನೆ ಬಗ್ಗೆ ಪ್ರತಿಕ್ರಿಯೆ ನೀಡಿದ್ದಾರೆ.
ಕೆಲವೊಂದು ಕೆಟ್ಟವರು ಇದ್ದಾರೆ. ಸೊ ಪಾಪ ಕೆಲವೊಂದು ಹೆಣ್ಮಕ್ಳ ಲೈಫಲ್ಲಿ ಕೆಟ್ಟದ್ದು ನಡೆದಿದೆ. ಸೊ ಹಾಗಂತ ಎಲ್ಲರೂ ಕೆಟ್ಟವರಲ್ಲ, ಕೆಲವರು ಕೆಟ್ಟವ್ರು ಇದ್ದಾರೆ, ಒಳ್ಳೆಯವರು ಸಹ ಬಹಳಷ್ಟು ಜನ ಇದ್ದಾರೆ. ನೋಡಿ, ಆ ಥರ ನಡಿಬಾರ್ದು. ಯಾಕಂದರೆ ಎಲ್ಲರೂ ಬರೋದು ಹೊಟ್ಟೆಪಾಡಿಗೋಸ್ಕರ, ಒಂದು ಯಶಸ್ಸು ಕಾಣಬೇಕು, ಹೆಸರು ಮಾಡಬೇಕು ಅಂತ ಆಸೆ ಇಟ್ಕೊಂಡು ಬರ್ತಾರೆ. ಯಾವತ್ತೂ ಆ ರೀತಿ ತಪ್ಪು ಆಗಬಾರ್ದು.
ಯಾರೋ ಒಬ್ಬರು ಏನೋ ಒಂದು ಮುಟ್ತಾರೆ, ಯಾವ ಭಾವನೆಯಿಂದ ಮುಟ್ತಾರೆ ಅನ್ನೋದನ್ನು ಗ್ರಹಿಸುವಂಥ ಶಕ್ತಿ ನಾವು ಕಳ್ಕೊಳ್ತಾ ಇದ್ದೀವಿ. ಏನೋ ಒಂದು ಇನ್ಸೆಕ್ಯೂರಿಟಿ ಅಥವಾ ತುಂಬ ಹೆಣ್ಮಕ್ಳನ್ನ ತುಂಬ ಕೇವಲವಾಗಿ ನೋಡ್ಕೊಂಡಿರೋ ರೀತಿ, ಆ ಥರದನ್ನು ನಾವು ನೋಡಿಲ್ಲ ಇಲ್ಲಿ. ಆಮೇಲೆ ಆ ಥರದ ಕಟ್ಪಾಡುಗಳು ಇಲ್ಲಿಲ್ಲ. You don't have to sign anything. ಅಂದರೆ ನಾನು ಹಿಂಗೆ ನೀವು ಹೇಳಿದೆಲ್ಲ ಕೇಳ್ಕೊಂಡೇ ಮಾಡ್ತೀನಿ ಅಂತ ಏನೂ ಇಲ್ಲ. If you still want to have an agreement, you make your own agreement, you make your own MOU, which is fine. ಇಲ್ಲಿ ಇಲ್ಲ, ಈ ಥರ ಆಗಿರುವಂತಹ ಘಟನೆಗಳು ಇಲ್ಲ. ಆಮೇಲೆ ಯಾವುದು ನಡೆದಿದ್ರೂ ಸಹ ನಮ್ಮ ಇದಕ್ಕೆ ಬಂದಿಲ್ಲ.
ಕೆಲವೊಂದು ವಿಚಾರಗಳಿದೆ ನಮ್ಮ ಇಂಡಸ್ಟ್ರಿನಲ್ಲಿ which are not very safe for women or happy for women. For example, hygienic washrooms ಆಗಿರಲಿ, ಟ್ರಾನ್ಸ್ಪೋರ್ಟೇಷನ್ which is safe, ಇಂಥ ವಿಚಾರಗಳಲ್ಲಿ ನಾವು ಒಂಚೂರು ತಲೆ ಹಾಕಿ ಒಂದು ಗವರ್ಮೆಂಟ್ ಮೂಲಕ ನಮಗೆ ಲಾಸ್ ಬಂದರೆ ಆರ್ ರೂಲ್ಸ್ ಬಂದರೆ, ಪ್ರೀ ರೆಕ್ವಿಸಿಟ್ಸ್ ಬಂದರೆ ಇನ್ನೂ ಬೆಟರ್ ಆಗುತ್ತೆ ಫಾರ್ ವಿಮೆನ್. ಆ್ಯಂಡ್ ಇನ್ನೊಂದು ಚೂರು ಇನ್ನು ಸಾಕಷ್ಟು ಜನ ಹೆಣ್ಮಕ್ಳು ಇನ್ನೂ ನಮ್ಮ ಇಂಡಸ್ಟ್ರಿ ಸೇರ್ಕೋತಾರೆ ಅನ್ನೋ ಒಂದು ನಂಬಿಕೆ.
ಮನವಿ ಪರಿಶೀಲಿಸ್ತೇನೆ ಎಂದ ಸಿಎಂ Siddaramaiah.
ಸಮಿತಿ ರಚನೆಗೆ ಮನವಿ ವಿಚಾರಕ್ಕೆ ಸಿಎಂ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಪರಿಶೀಲಿಸಿ ತೀರ್ಮಾನಿಸ್ತೀನಿ ಅಂತ ಹೇಳಿದ್ದಾರೆ.
ಅವರು ಕೇರಳದಲ್ಲಿ ಆಗಿರ್ತಕ್ಕ ಅದೇ ರೀತಿಯಲ್ಲಿ ಇಲ್ಲೂ ಒಂದು ಕಮಿಷನ್ ಮಾಡಬೇಕು ಅಂತ ಹೇಳಿದ್ದಾರೆ. ನಾನು ಪರಿಶೀಲನೆ ಮಾಡ್ತೀನಿ.
ಫೈರ್ ಸಂಸ್ಥೆ ಅಲ್ಲದೆ ನಟಿ ಸಂಜನಾ ಗಲ್ರಾನಿ ಕೂಡ ಸಿಎಂ Siddaramaiah ರನ್ನ ಭೇಟಿ ಮಾಡಿ ನಟಿಯರ ಸುರಕ್ಷತೆ ಬಗ್ಗೆ ಪ್ರಸ್ತಾಪಿಸಿದ್ದಾರೆ. Bureau report, TV9.